ಸ್ವಾಮಿಗಳೇ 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 ಒಂಚೂರು ಹಿಂದೆ.
ಇವತ್ತು ಇವತ್ತೇ ಕ್ರಿಮೇಷನ್ ಮಾಡಿ ನೆಂಟರಿದ್ದಾರ, ಸಂಬಂಧಿಕರಿದ್ದಾರ?
ಕಳೆದ ಇಪ್ಪತ್ತು ವರ್ಷ ಅಲ್ಲೇ ಕಳೆದಿದ್ದು, ಇಪ್ಪತ್ತು ವರ್ಷ ಅಂದ ಅಲ್ಲೇ ಇದ್ದಿದ್ದು. ನನ್ನ ದತ್ತಕ್ಕೆ ತಗೊಂಡಿದ್ದು ಅಲ್ಲಿಂದಲೇ ಸರ್.
ನೀನ್ ದತ್ತು ತಗೊಂಡಿದ್ದೆ ಆಯ್ತಾ?
ಹ್ಞೂ ಸರ್.
ಇವ್ರು ಅಲ್ಲದೆ ಬೇರೆ ಸಂಬಂಧಿಕರಿದ್ದಾರ?
ಇಲ್ಲ ಇಲ್ಲ ಸರ್.
ಹಾ, ಅಕ್ಕ ತಂಗಿರು.
ಕಮಿಷನ್ ಅದು ಮಾಡಬೇಕು, ಮಣ್ಣು ಮಾಡೋದು.
ಹಾ ಹಾ,
ಬಗ್ಗೆ ಕಾಳಜಿ ಇರೋದ್ರಿಂದ ಲಾಲ್ಬಾಗ್ನಲ್ಲಿ ಅವಕಾಶ ಕೊಟ್ಟರೆ
ಲಾಲ್ಬಾಗ್ನಲ್ಲಿ ಮಾಡಿಲ್ಲ.
Cubbon Park, Cubbon Park,
ಹ್ಮ್
Kanteerava
ಬೇರೆ ಕಡೆ ಎಲ್ಲರ
ಕಂಠೀರವ ಕ್ರೀಡೆ
Kanteerava.
Kanteerava
ಈಗ ಬೆಂಗಳೂರಲ್ಲಿ ಮಾಡ್ತೀವಿ ಅಂತ
ಆದೇಶ ಮಾಡಿದ್ರೆ
ಇಲ್ಲ ಇಲ್ಲ, ಇಲ್ಲೇ ಮಾಡೋದು,
ಇಲ್ಲ, ಊರಲ್ಲಿ ಮಾಡಿ.
ಬೆಂಗಳೂರಲ್ಲೇ ಮಾಡೋದು.
ಇಲ್ಲ ಅಣ್ಣ, ಬೆಂಗಳೂರಲ್ಲೇ ಮಾಡೋದು.
ಅಲ್ಲೆಲ್ಲ
ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ಮಾಡೋದು ಅಂತ ಹೇಳಿ
ಅಜ್ಜಿ ವಿಶ್ವಕ್ಕೆ ಮಾದರಿ ಆಗಿದ್ದಾರೆ ಬೆಂಗಳೂರಲ್ಲೇ.
ಅಲ್ಲೆಲ್ಲ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಮಾಡೋದು ಅಂತ ಇದೆ.
ತಾವು ಒಂಚೂರು ಆದೇಶ ಮಾಡಿದ್ರೆ
ಲಾಲ್ಬಾಗು ಕಬ್ಬನ್ ಪಾರ್ಕ್ ಆದರೆ ಪರಿಸರಕ್ಕೆ ಕೆಲಸ ಮಾಡಿದಾರಲ್ಲ ಸರ್,
ಹಾಗಾಗಿ ಕಂಠೀರವ
ಹಾ
ಪರಿಸರಕ್ಕೆ ಮಾಡಿದಾರಲ್ಲ, ಅಲ್ಲೇ ಮಾಡಿಕೊಟ್ರೆ ಒಂಚೂರು ಅನುಕೂಲ, ಶಾಶ್ವತವಾಗಿ ಹೆಸರು ಉಳ್ಕೊಳತ್ತೆ.
ಲಾಲ್
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರಲ್ಲಿ ಪಾರ್ಕ್ ಮಾಡಿದಿರಿ, ಸಾಲ್ಮರ ತಿಮ್ಮಕ್ಕ ನೆರಳು ಯೋಜನೆ ಮಾಡಿರಿ,
ಹ್ಮ್
ಅದು ಲಾಲ್ಬಾಗಲ್ಲೇ ಉತ್ತಮ ಅನ್ಸುತ್ತೆ ಅಣ್ಣ.
ಎಲ್ಲ ಮಾಡಿದಿರಲ್ಲ.
ಅದು ಅನುಕೂಲ ಆಗುತ್ತೆ, ಇದಾಗುತ್ತೆ ಅಂತ.
ಒಂದು ಸ್ಮಾರಕ ಆಗಲಿ ಅಂತ ಅಷ್ಟೇ ಸರ್.
ಸ್ಮಾರಕ ಉಳ್ಕೊಳ್ಳುತ್ತೆ ಶಾಶ್ವತವಾಗಿ.
ಅದೇ ಅದು
ಅಜ್ಜಿಯವರೊಂದು ಲೆಟರ್ ಇದೆ ಸರ್.
ಏನಿದು
ಸಾಲುಮರದ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನು ಬೇಲೂರಿನ ಶ್ರೀ ಚೆನ್ನಕೇಶವ ದೇವಸ್ಥಾನದ
ಚೆನ್ನಕೇಶವ ದೇವಸ್ಥಾನ.
ಅದಲ್ಲ ಅದಲ್ಲ ಅದಲ್ಲ,
ಮಧ್ಯ ರಸ್ತೆ.
ನೂರು ನೂರ ಹದಿಮೂರು ವರ್ಷನ
ಈಗ ನೂರ ಹದಿನಾಲ್ಕು ನೂರ ಹದಿನಾಲ್ಕು
ನೂರ ಹದಿನಾಲ್ಕು ವರ್ಷ.
ಈಗ
ನೂರ ಹದಿನಾಲ್ಕು ಸರ್ ಈಗ ನಡೀತಾ ಇರೋದು.
ನೂರ ಹದಿನಾಲ್ಕು.
ವರ್ಲ್ಡಲ್ಲಿ ಟಾಪ್ ಟೆನ್ನಲ್ಲಿ ಟಾಪ್ ಒನ್ ಬೇರೆ ಸರ್ ಅಲ್ಲಿ ವರ್ಲ್ಡಲ್ಲಿ ಬಿ ಬಿ ಸಿ ವಿಶ್ವದಲ್ಲಿ ನಲ್ವತ್ತು ಲಕ್ಷ ಮಕ್ಕಳು ಓದ್ತಾರೆ. ಬೇರೆ ಬೇರೆ ತರಗತಿಯಲ್ಲಿ ಇವ್ರದ್ದು ಪಾಠ ಇದೆ, ತಮಿಳ್ನಾಡಲ್ಲಿದೆ, ಆಂಧ್ರದಲ್ಲಿದೆ, ಬೇರೆ ಬೇರೆ ರಾಜ್ಯದ ಯೂನಿವರ್ಸಿಟಿಯಲ್ಲಿ ಇವ್ರದ್ದು ಪಾಠ ಇದೆ ಸರ್. ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದಾರೆ ಯಾರೂ ಇಲ್ಲ ಸರ್. ಸಾಮಾನ್ಯ ಒಂದು ಬಡತನದಲ್ಲಿ ಹುಟ್ಟಿ ಒಬ್ಬರ ಮನೇಲಿ ಜೀತಕ್ಕಿದ್ದು
ಕೊನೆ ಪಕ್ಷ ಕಂಠೀರವ ಆದರೂ.
ಪರಿಸರ
ಅದು ಅಲ್ಲೇ ಇದ್ರೆ ಉತ್ತಮ ಅಂತ ಅವರು ಆಸೆ ಪಡ್ತಾ ಇದ್ದಿದ್ದು. ತುಂಬ ಗಿಡ ಮರ ಯಾವಾಗಲೂ ಅದರಲ್ಲೇ ಇರ್ತಾ ಇದ್ರಲ್ಲ.
ನಾನು ಹೇಳ್ತೀನಿ, ಮಾತಾಡ್ಬಿಟ್ಟು
ಒಂದು ಸರ್, ಒಂದು ಸರ್, ಕೊನೆಗೆ.
ಸರ್.
ಎಲ್ಲಿ ಮಾಡಬೇಕು ಅಂತ ಹೇಳಿ.
ತಾವು ಹೇಳಿ.